ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಎರಡನೇ ಸಂಕಲನಾತ್ಮಕ ಪರೀಕ್ಷೆ ಅಂದರೆ ಎಸ್ ಎರಡು ವಾರ್ಷಿಕ ಪರೀಕ್ಷೆ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಇದು ಸೆಕೆಂಡ್ ಮಾಡೆಲ್ ಕ್ವಶನ್ ಪೇಪರ್ ಅದ. ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಎಲ್ಲ ವಿಷಯಗಳಲ್ಲಿ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಗಳನ್ನು ಪೋಸ್ಟ್ ಮಾಡಿದ್ದೇವೆ. ಅದರ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀವಿ. ಸೊ ಖಂಡಿತವಾಗಿ ನೋಡಿ, ಬಹು ನಿರೀಕ್ಷಿತ ಪ್ರಶ್ನೆಗಳು ಸಹಿತ ನಿಮಗಾಗಿದ್ದಾವೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮದೇ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ನ ಲಿಂಕನ್ನು ಕೊಟ್ಟಿದ್ದೀನಿ. ಸೊ ದಯಮಾಡಿ ಅವುಗಳಿಗೆ ಜಾಯ್ನ್ ಆಗೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಕ್ವಶನ್ ಪೇಪರನ್ನು ನೋಡೋಣ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ದ್ವೈತ ಪದದ ಅರ್ಥ ಕೇಳಿದ್ರು ಆಪ್ಷನ್ ಬಿ ಜೀವ ಮತ್ತು ಪರಮಾತ್ಮ ಬೇರೆ ಬೇರೆ. ಪ್ರಶ್ನೆ ಎರಡು, ಅಹೋಮ ಸಾಮ್ರಾಜ್ಯದ ಸ್ಥಾಪಕ ಕೇಳಿದ್ದಾರೆ. ಉತ್ತರ ಬಂದ್ಬಿಟ್ಟು ಸುಕುಪ. ಪ್ರಶ್ನೆ ಮೂರು, ನಮ್ಮ ಸಂವಿಧಾನದ ಕೇಂದ್ರ ಮಂತ್ರಿಮಂಡಲದ ಕಾರ್ಯ ಕೇಳಿದ್ದಾರೆ. ರಾಷ್ಟ್ರಾಧ್ಯಕ್ಷರಿಗೆ ನೆರವು ಮತ್ತು ಸಲಹೆಯನ್ನ ನೀಡೋದು. ನೆಕ್ಸ್ಟ್, ಮಾನವನ ಸಾಮಾಜಿಕ ವ್ಯಕ್ತಿಯಾಗಿ ರೂಪುಗೊಳ್ಳುವ ಪ್ರಕ್ರಿಯೆ ಕೇಳಿದ್ರು, ಅದನ್ನು ಸಾಮಾಜೀಕರಣ ಅಂತ ಕರಿತೀವಿ. ನಗರ ಸಮುದಾಯದ ಲಕ್ಷಣಗಳಲ್ಲಿ ಒಂದು ಕೇಳಿದರೆ ಚಿಕ್ಕ ಗಾತ್ರದ ಕುಟುಂಬ. ಭಾರತದಲ್ಲಿ ರೈಲು ಸಾರಿಗೆ ಅತ್ಯಂತ ಪ್ರಾಮುಖ್ಯತೆ ಪಡೆದಿದೆ ಏಕೆ ಅಂತ ಕೇಳಿದರೆ ಎಸ್ ಆನ್ಸರ್ is ಕಡಿಮೆ ದರದಲ್ಲಿ ದೂರದ ಸ್ಥಳಗಳಿಗೆ ಪ್ರಯಾಣಿಸಲು ಸಹಕಾರಿ ಅನ್ನೋದು ಬರಿಬೇಕು. ಇನ್ನು ದ್ವಿತೀಯ ವಲಯವನ್ನು ತಯಾರಿಕಾ ವಲಯ ಅಂತ ಏಕೆ ಕರೀತಾರೆ ಕೇಳಿದರೆ ಇದು ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳನ್ನಾಗಿ ಪರಿವರ್ತಿಸ್ತದೆ. ಇನ್ನು ನಿರ್ವಹಣೆ ಎಂಬುದು ಏನು ಅಂತ ಕೇಳಿದ್ರು ಆಪ್ಷನ್ ಸಿ ಬೇರೆಯವರಿಂದ ಕೆಲಸವನ್ನು ಮಾಡಿಸುವ ಒಂದು ಕಲೆ. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರಿಸೋದು ಒಂಬತ್ತನೇ ಪ್ರಶ್ನೆ, ಮೊಹಮ್ಮದ್ ಪೈಗಂಬರರು ಮೆಕ್ಕಾದಿಂದ ಮದೀನಾಕ್ಕೆ ಏಕೆ ಪಯಣಿಸಿದರು? ಸೊ ಮೆಕ್ಕಾದ ಸಾಂಪ್ರದಾಯಿಕ ವರ್ಗ ಇವರನ್ನ ವಿರೋಧಿಸಲು ಆರಂಭಿಸಿತು ಹಾಗೂ ಈ ಕಾರಣದಿಂದ ಪೈಗಂಬರರಿಗೆ ಮೆಕ್ಕಾದಲ್ಲಿ ಬೋಧಿಸಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಅವರು ಮೆಕ್ಕಾದಿಂದ ಮದೀನಾಕ್ಕೆ ಪ್ರಯಾಣವನ್ನು ಮಾಡ್ತಾರೆ. ಪ್ರಶ್ನೆ ಹತ್ತು, ಅಮೆರಿಕ ಸ್ವಾತಂತ್ರ್ಯ ಸಂಗ್ರಾಮ ಫ್ರಾನ್ಸ್ ಕ್ರಾಂತಿಗೆ ಹೇಗೆ ಪ್ರಚೋದನೆ ನೀಡಿತು? ವಸಾಹತುದಾರರ ಪಕ್ಷವಹಿಸಿ ಹೋರಾಡಿದ ಅನೇಕ ಫ್ರೆಂಚರು ಫ್ರಾನ್ಸಿನ ಮಹಾಕ್ರಾಂತಿಯ ನಾಯಕರು ಆಗ್ತಾರೆ. ಮುಂದಿನ ಪ್ರಶ್ನೆ, ನಮ್ಮ ಭೂಸೇನಾ ಮುಖ್ಯಸ್ಥರನ್ನ ಏನಂತ ಕರೀತಾರೆ? ಜನರಲ್. ಅವಿಭಕ್ತ ಕುಟುಂಬ ಎಂದರೇನು? ತಂದೆ ತಾಯಿ ಮಕ್ಕಳು ಮೊಮ್ಮಕ್ಕಳಿಂದ ಕೂಡಿದ ರಕ್ತ ಸಂಬಂಧಿಗಳ ಕುಟುಂಬವನ್ನೇ ಅವಿಭಕ್ತ ಕುಟುಂಬ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ನೀರಾವರಿ ಅತ್ಯವಶ್ಯಕ ಏಕೆ? ಇಲ್ಲಿ ಅಕಾಲಿಕ ಮತ್ತು ಅಸಮಾನ ಬೆಳೆ ಹಂಚಿಕೆ ಹಾಗೂ ಕೃಷಿ ಪ್ರಗತಿಗಾಗಿ ಸೊ ನೀರಾವರಿ ಅತ್ಯವಶ್ಯಕವಾಗಿದೆ. ಹದಿನಾಲ್ಕನೇ ಪ್ರಶ್ನೆ, ಚಿಕ್ಕಬಳ್ಳಾಪುರದ ನರಿದ ನದಿ ನಂದಿಗಿರಿಧಾಮಗಳಲ್ಲಿರುವ ಎಸ್ ಗಾಂಧಿ ಭವನದ ಮಹತ್ವ ಕೇಳಿದ್ರು. ತಂಪಾದ ಹವಾಮಾನವನ್ನು ಹೊಂದದ, ಲಕ್ಷಾಂತರ ಪ್ರವಾಸಿಗರನ್ನು ಆಕರ್ಷಿಸ್ತದೆ. ಅಲ್ಲದೆ ಮಹಾತ್ಮ ಗಾಂಧೀಜಿಯವರು ಆರೋಗ್ಯ ಸುಧಾರಣೆಗಾಗಿ ಇಲ್ಲಿ ತಂಗಿದ್ದರಿಂದ ಗಾಂಧಿ ಭವನ ಅಂತಾನೆ ಕರೀತಾರೆ. ಸರ್ಕಾರವು ಬ್ಯಾಂಕುಗಳನ್ನು ರಾಷ್ಟ್ರೀಕರಣಗೊಳಿಸಲು ಕಾರಣವೇನು ಕೇಳಿದರೆ ಹಣ ಲೇವಾದೇವಿದಾರರ ಹಿಡಿತದಿಂದ ಮುಕ್ತಗೊಳಿಸಲು ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡ್ತಾರೆ. ಗ್ರಾಹಕರ ರಕ್ಷಣೆ ಏಕೆ ಬೇಕು? ಗ್ರಾಹಕರನ್ನ ಉತ್ಪಾದಕ ಮತ್ತು ವ್ಯಾಪಾರಿಗಳ ಶೋಷಣೆಯಿಂದ ರಕ್ಷಿಸಲು ಅಂತಕ್ಕಂಥ ಉತ್ತರ ಏನಾಗ್ತದಪ್ಪ ಅಂದ್ರೆ ಅದು ಸರಿಯಾಗಿರ್ತಕ್ಕಂಥ ಉತ್ತರ ಇಲ್ಲಿ ಬರ್ತದೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಎರಡರಲ್ಲಿ ಎರಡು ಮೂರು ವಾಕ್ಯದಲ್ಲಿ ನಿಮಗೆ ಉತ್ತರಗಳನ್ನು ಬರಲಿಕ್ಕೆ ಕೊಟ್ಟಿದ್ದಾರೆ. ಸೊ ಅಗದಿ ಆರಾಮಾಗಿ ನೀವು ಏನು ಮಾಡ್ಬೋದಪ್ಪ ಅಂದ್ರೆ ಅದನ್ನು ಬರಿಬೋದು. ಸೊ ಪ್ರಶ್ನೆ ಏನಿತ್ತಪ್ಪ ಅಂತಂದ್ರೆ, ಬಹುಮನಿ ರಾಜ್ಯ ವಿಸ್ತರಣೆಯಲ್ಲಿ ಮೊಹಮ್ಮದ್ ಗವಾನನ ಪಾತ್ರವನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ. ನಿಷ್ಠೆ ನಿಸ್ವಾರ್ಥತೆಯಿಂದ ಆಳ್ವಿಕೆಯನ್ನು ನಡೆಸೋದು, ರಾಜ್ಯವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯೋದು, ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸೋದು, ರಾಜ್ಯದ ಕೀರ್ತಿಯನ್ನು ಹೆಚ್ಚಿಸೋದು, ಕೊಂಕನ್, ಗೋವಾ, ಬೆಳಗಾವಿಯನ್ನು ವಶಪಡಿಸಿಕೊಂಡಿದ್ರು, ಕೊಂಡವೀಡುವನ್ನು ವಶಪಡಿಸಿಕೊಳ್ತಾರೆ, ಕಂಚೆಯ ಮೇಲೆ ದಾಳಿ ಮಾಡಿ ಅಪಾರ ಸಂಪತ್ತನ್ನು ಲೂಟಿ ಮಾಡ್ತಾರೆ. ಆಮೇಲೆ ನೆಕ್ಸ್ಟ್ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣವಾಗ್ತದೆ ಅಂತಕ್ಕಂಥ ಅಂಶಗಳನ್ನು ನೀವು ಬರಿಬೇಕಿತ್ತು. ಹದಿನೆಂಟನೇ ಪ್ರಶ್ನೆ, ಭಕ್ತಿ ಪಂಥದ ಪರಿಣಾಮಗಳಾವುವು ಅಂತ ಕೇಳಿದ್ದಾರೆ. ಅದೇನು ಮಾಡ್ತದಪ್ಪ ಅಂತಂದ್ರೆ ಹಿಂದೂ ಮತ್ತು ಮುಸ್ಲಿಮರಲ್ಲಿ ಏಕತೆಯನ್ನು ತರ್ತದ, ಜೊತೆಗೆ ಹಿಂದೂ ಸಮಾಜದಲ್ಲಿನ ನ್ಯೂನ್ಯತೆಗಳನ್ನು ಏನು ಮಾಡ್ತದ ಅದು ನಿವಾರಿಸ್ತದ, ಪ್ರಾದೇಶಿಕ ಭಾಷೆಗಳ ವಿಕಾಸ ಮಾಡ್ತದ, ನೆಕ್ಸ್ಟ್ ಭಾರತೀಯ ಸಂಸ್ಕೃತಿಯ ವಿಕಾಸವನ್ನು ಸಹಿತ ಮಾಡ್ತದ. ಹತ್ತೊಂಬತ್ತನೇ ಪ್ರಶ್ನೆ, ಜನತಾ ನ್ಯಾಯಾಲಯಗಳು ಇಂದು ಬಹಳಷ್ಟು ಜನಪ್ರಿಯವಾಗಿವೆ, ಸಮರ್ಥಿಸಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರಾಜಿ ಸಂಧಾನಗಳನ್ನು ಮಾಡಿಸ್ತಾರ. ಸೊ ಜೊತೆ ಜೊತೆಗೆ ಇಲ್ಲಿ ಏನದಪ್ಪ ಅಂತಂದ್ರೆ ಅದು ಶೀಘ್ರ ಮತ್ತು ಮಿತವ್ಯಯಕಾರಿಯಾಗದ, ಆಮೇಲೆ ಇತರೆ ನ್ಯಾಯಾಲಯಗಳ ಕಾರ್ಯದ ಹೊರೆಯನ್ನು ಕಡಿಮೆ ಮಾಡ್ತದೆ ಅಂತಕ್ಕದ್ದನ್ನು ನೀವು ಬರೆದ್ರೆ ಸೊ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ವಿವಿಧತೆಯಲ್ಲಿ ಏಕತೆಯನ್ನು ಮೂಡಿಸುವ ಅಂಶಗಳಾವುವು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಇಲ್ಲಿ ಭೌಗೋಳಿಕ ಐಕ್ಯತೆ ಬರ್ತದ, ರಾಜಕೀಯ ಐಕ್ಯತೆ ಬರ್ತದ, ಧಾರ್ಮಿಕ ಐಕ್ಯತೆ, ಭಾಷಾ ಐಕ್ಯತೆ, ಸಾಂಸ್ಕೃತಿಕ ಐಕ್ಯತೆ ಮತ್ತು ಇಷ್ಟು ಪಾಯಿಂಟ್ಸ್ಗಳು ಏನಾಗ್ತಾವಪ್ಪ ಅಂತಂದರೆ ಇದರಲ್ಲಿ ಬರ್ತಾವ. ಮುಂದಿನ ಪ್ರಶ್ನೆ, ಕೇಂದ್ರ ಕುಟುಂಬಗಳು ದಿನೇ ದಿನೇ ಹೆಚ್ಚಾಗಲು ಕಾರಣಗಳೇನು ಅಂತ ಕೇಳಿದ್ದಾರೆ. ಇಲ್ಲಿ ಕೇಂದ್ರ ಕುಟುಂಬಗಳು ದಿನೇ ದಿನೇ ಕಾರಣ ಹೆಚ್ಚಾಗಲಿಕ್ಕೆ ಕಾರಣ ಒಂದನೇದು ವೈಯಕ್ತಿಕತೆ ಅನ್ಬೋದು, ಎರಡನೇದು ಸುಖ, ಮೂರನೇದು ನಗರೀಕರಣ, ವೈಯಕ್ತಿಕ ಸಂತೋಷ, ನೆಕ್ಸ್ಟ್ ಆಸ್ತಿಯ ಹಕ್ಕು, ವಿಜ್ಞಾನ ಮತ್ತು ತಂತ್ರಜ್ಞಾನ ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ನೀವು ಬರಿಬೇಕು. ಇನ್ನು ಗ್ರಾಮ ಸಮುದಾಯದ ಸಮಸ್ಯೆಗಳನ್ನು ಕೇಳಿದ್ದಾರೆ. ಸೊ ಗ್ರಾಮ ಸಮುದಾಯದಲ್ಲಿನೂ ಕೂಡ ಬಹಳಷ್ಟು ಸಮಸ್ಯೆಗಳು ಬರ್ತಾವೆ ಸ್ನೇಹಿತರೆ. ಸೊ ಅದರಲ್ಲಿ ಏನಪ್ಪ ಅಂತಂದ್ರೆ ಕೃಷಿ ಸಮಸ್ಯೆಗಳು ಬರ್ತದ, ಗುಡಿ ಕೈಗಾರಿಕೆ ಸಮಸ್ಯೆಗಳು ಬರ್ತಾವ, ಅನಕ್ಷರತೆ ಬರ್ತದ, ಬಡತನ ಬರ್ತದ, ಇವೆಲ್ಲ ಕೂಡ ಗ್ರಾಮ ಸಮುದಾಯದ ಸಮಸ್ಯೆಗಳು. ಇಪ್ಪತ್ತೊಂದು, ಕರ್ನಾಟಕದ ನಾಲ್ಕು ಆಡಳಿತ ವಿಭಾಗಗಳನ್ನು ಹೆಸರಿಸಲಿಕ್ಕೆ ಕೇಳಿದ್ದಾರೆ. ಸೊ ಯಾವೆಲ್ಲ ನಾಲ್ಕು ಆಡಳಿತ ವಿಭಾಗಗಳಿದಾವೆ ಅಂದರೆ ಸೊ ನಿಮಗೆ ಗೊತ್ತದ, first of all is the S, ಯಾವುದು? ಬೆಂಗಳೂರು. ಬೆಂಗಳೂರು ನಂತರ ಮೈಸೂರು, ಮೈಸೂರು ನಂತರ ಬೆಳಗಾವಿ, ಆಮೇಲೆ ಬರ್ತಕ್ಕಂಥದ್ದು ಕಲಬುರಗಿ ಅಂತಕ್ಕಂಥದ್ದು ಬರ್ತದೆ. ಇನ್ನು ಮುಂದಿನ ಪ್ರಶ್ನೆ ಇತ್ತು ಸ್ನೇಹಿತರೆ, ಕರ್ನಾಟಕವನ್ನು ಶ್ರೀಗಂಧದ ನಾಡು ಅಂತ ಏಕೆ ಕರೀತಾರೆ ಅಥವಾ ಈ ಶ್ರೀಗಂಧದ ನಾಡು ಅಂತ ಪ್ರಸಿದ್ಧಿ ಪಡೆದಿದೆ ಏಕೆ ಅಂತ ಕೇಳಿದ್ದಾರೆ. ಸೊ ಸಿಂಪಲ್ ಆನ್ಸರ್ ಅದೇನಪ್ಪ ಅಂದರೆ, ಶ್ರೀಗಂಧದ ಮರಗಳು ಕರ್ನಾಟಕದಲ್ಲಿ ಹೆಚ್ಚಾಗಿ ಬೆಳೀತಾರೆ, ಸುಗಂಧ ದ್ರವ್ಯ ಆಗಿರ್ಬೋದು, ಜೊತೆಗೆ ಕುಸುರಿ ಕಲೆ ಆಗಿರ್ಬೋದು, ಸಾಬೂನು, ಔಷಧಿ, ಕಲಾಕೃತಿಗಳನ್ನ ತಯಾರಿಸ್ತಾರೆ. ಆಂತರಿಕವಾಗಿ ಬೇಡಿಕೆ ಹೆಚ್ಚಿದೆ ಮತ್ತು ವಿದೇಶಿಯ ರಫ್ತು ಆಗಿರ್ತಕ್ಕಂಥ ಶ್ರೀಗಂಧ ಒಂದು ಸಾಧನವಾಗಿದೆ ಅಂತಕ್ಕಂಥ ನೀವು ಅಂಶಗಳನ್ನು ಏನು ಮಾಡಬೇಕಾಗಿತ್ತು ಫ್ರೆಂಡ್ಸ್, ಬರಿಬೇಕಾಗಿತ್ತು. ಸೊ ಬರೆದ್ರೆ ಇದ್ರ ಕಂಪ್ಲೀಟ್ ಆಗಿರ್ತಕ್ಕಂಥ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆಗೆ ಬರೋಣ. ಸ್ಥಿರಾತ್ಮಕ ಮತ್ತು ಚಲನಾತ್ಮಕ ಅರ್ಥಶಾಸ್ತ್ರಗಳ ನಡುವಿನ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ಸೊ ಫಸ್ಟ್ ಸ್ಥಿರಾತ್ಮಕ ಚಲನಶಾಸ್ತ್ರ ಅಂದ್ರೆ ಇದು ಗ್ರೀಕ್ನ ಸ್ಟಾಟಿಕೆ ಅಂತಕ್ಕಂಥ ಒಂದು ಪದದಿಂದ ಬಂದದ. ಸೊ ಈ ಸ್ಟಾಟಿಕೆ ಪದದ ಅರ್ಥ ಸ್ಥಿರವಾಗಿ ನಿಲ್ಲುವಂತ ಬರ್ತದ. ಅಂದರೆ ಕಾಲಾತೀತವಾದದ್ದು, ಆರ್ಥಿಕ ಬೆಳವಣಿಗೆ ಕುಂಠಿತವಾಗ್ತದೆ ಅಂತಕ್ಕಂಥ ಪಾಯಿಂಟ್ಸು ಈ ಸ್ಥಿರಾತ್ಮಕ ಚಲನಶಾಸ್ತ್ರದಲ್ಲಿ ಅರ್ಥಶಾಸ್ತ್ರದಲ್ಲಿ ಬರ್ತದ. ಬಟ್ ಚಲನಾತ್ಮಕ ಅರ್ಥಶಾಸ್ತ್ರದಲ್ಲಿ ಏನು ಬರ್ತದಪ್ಪ ಅಂದ್ರೆ ಇದು ಗ್ರೀಕ್ನ ಡೈನಾಮಿಕೋಸ್ ಅಂತಕ್ಕಂಥ ಪದದಿಂದ ಬಂದಿದೆ. ಆಮೇಲೆ ಡೈನಾಮಿಕೋಸ್ ಪದದ ಅರ್ಥನೇ ನಿರಂತರ ಬದಲಾವಣೆ ಅಂತ ಅರ್ಥ ಆಗ್ತದೆ. ಇದು ಬದಲಾವಣೆ ಪ್ರಕ್ರಿಯೆಯನ್ನು ವಿಶ್ಲೇಷಿಸ್ತದ. ನಿರಂತರ ಬದಲಾವಣೆಗೆ ಪ್ರಗತಿ ಆಗೋದ್ರ ಜೊತೆಗೆ ಆರ್ಥಿಕ ಬೆಳವಣಿಗೆ ಪ್ರಗತಿ ಆಗ್ತದೆ ಅಂತಕ್ಕಂಥ ಅಂಶವನ್ನು ನೀವು ಫ್ರೆಂಡ್ಸ್ ಏನು ಮಾಡಬೇಕಿತ್ತು, ಬರಿಬೇಕಿತ್ತು. ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಬರ್ತೀನಿ. ಅಸಾಂಪ್ರದಾಯಿಕ ಮಾರುಕಟ್ಟೆಗಳಿಗೆ ಯಾವುದಾದರೂ ನಾಲ್ಕು ಉದಾಹರಣೆಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ಅಲ್ಲಿ ಅಂಚೆ ಮೂಲಕ ಮಾರಾಟ ಮಾಡುವ ಸಂಸ್ಥೆಗಳಾಗಿರ್ಬೋದು, ದೂರವಾಣಿ ಮೂಲಕ ಕೊಳ್ಳೋದು, ಪ್ರಾಸ್ತಾವಿಕ ಅಂಗಡಿಗಳು, ಅಂತರ್ಜಾಲ ಮಾರುಕಟ್ಟೆಗಳು, ವಿಷಯ ಮತ್ತು ಬೆಲೆಪಟ್ಟಿ ಆಧರಿಸಿ ಮಾರಾಟ ಅಂತಕ್ಕಂಥ ಅಂಶಗಳನ್ನು ನೀವು ಬರಿಬೇಕಿತ್ತು. ಇಷ್ಟು ಟೂ ಮಾರ್ಕ್ಸ್ ಕ್ವಶನ್ ಏನಾಯ್ತಪ್ಪ ಅಂದರೆ ಕಂಪ್ಲೀಟ್ ಆಯಿತು. ಇನ್ನು ಮುಂದೆ ಹೋಗೋಣ ತ್ರೀ ಮಾರ್ಕ್ಸ್ ಕ್ವಶನ್ಸು. ಇಲ್ಲೇನು ಮಾಡ್ತಾರಂದ್ರೆ ಆರು ವಾಕ್ಯಗಳಲ್ಲಿ ಅಥವಾ ನೀವು ಏನು ಮಾಡಬೇಕು ಫ್ರೆಂಡ್ಸ್, ಆರು ಪಾಯಿಂಟ್ಸ್ಗಳಲ್ಲಿ ಉತ್ತರಗಳನ್ನ ಕೊಡಬೇಕು. ಆವಾಗ ಮಾತ್ರ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಸರಿ ಆಗ್ತದೆ. ಸೊ ಪ್ರಶ್ನೆ ಇಪ್ಪತ್ತೈದಿತ್ತು, ಅಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಈತ ಧಾರ್ಮಿಕ ದತ್ತಿ ಇನಾಮ್ ಭೂಮಿಗಳನ್ನು ರದ್ದು ಮಾಡ್ತಾನೆ, ಸಹಾಯಧನವನ್ನು ನಿಲ್ಲಿಸ್ತಾನೆ, ನೆಕ್ಸ್ಟ್ ದಕ್ಷ ಗೂಢಾಚಾರದ ವ್ಯವಸ್ಥೆಯನ್ನು ಜಾರಿ ಮಾಡ್ತಾನೆ ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು ಅಲ್ಲಿ ಬರಿಬೇಕಿತ್ತು. ಮದ್ಯಪಾನ, ಮಾದಕ ವಸ್ತುಗಳ ಮಾರಾಟವನ್ನು ನಿಷೇಧವನ್ನು ಸಹಿತ ಮಾಡ್ತಾರೆ, ಪಗಡೆ ಆಟವನ್ನು ಸಹಿತ ನಿಷೇಧವನ್ನು ಮಾಡ್ತಾರೆ ಅಂತಕ್ಕಂಥ ಅಂಶವನ್ನು ಬರಿಬೇಕಿತ್ತು. ಜೊತೆಗೆ ಸರದಾರರ ಕೂಟ, ಸ್ನೇಹ ಸಮಾರಂಭಗಳನ್ನು ನಿಷೇಧಿಸ್ತಾನೆ, ರೈತರಿಂದ ನಿಗದಿತ ಪ್ರಮಾಣದಲ್ಲಿ ತೆರಿಗೆಗಳ ಸಂಗ್ರಹ ಮಾಡ್ತಾರೆ, ಮಾರುಕಟ್ಟೆಯ ಸುಧಾರಣೆ ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ನೀವು ಸೊ ಬರೆದ್ರೆ ಖಂಡಿತವಾಗಿ ನಿಮ್ಮ ಅಂಕಗಳ ಸುಧಾರಣೆ ಆಗ್ತದೆ. ಪ್ರಶ್ನೆ ಇಪ್ಪತ್ತಾರು, ಮಧ್ವಾಚಾರ್ಯರ ಏನು ಕೇಳಿದಾರಪ್ಪ ಅಂತಂದ್ರೆ ಬೋಧಿಸಿದ ತತ್ವಗಳನ್ನು ಕೇಳಿದಾರೆ. ಸೊ ಯಾವೆಲ್ಲ ತತ್ವಗಳನ್ನ ಮಧ್ವಾಚಾರ್ಯರು ಬೋಧಿಸಿದ್ದಾರೆ ಅಂತಕ್ಕಂಥದ್ದು. ಅದರಲ್ಲಿ ಫಸ್ಟ್ ಬರ್ಬೇಕು ಸ್ನೇಹಿತರೆ, ಜಗತ್ತು ಮಾಯೆಯಲ್ಲ, ಪರಮಾತ್ಮ ನಷ್ಟೇ ಸತ್ಯ ಅಂತಕ್ಕಂಥದ್ದು. ಈಶ್ವರ ಮಾತ್ರ ಸ್ವತಂತ್ರ ಆಗಿರ್ತಾನೆ, ಉಳಿದ ಜಗತ್ತು ಮಿಥ್ಯ. ಪರಮಾತ್ಮನಿಗೂ ಜೀವಿಗಳಿಗೂ ಸ್ವಾಮಿ ಸೇವಕ ಸಂಬಂಧ ಅದ. ವಿಷ್ಣು ಅಥವಾ ನಾರಾಯಣೊಬ್ಬನೇ ಸರ್ವೋತ್ತಮ, ವಿಷ್ಣುವನ್ನ ಭಕ್ತಿಯಿಂದ ಪೂಜಿಸೋದು ಅಗತ್ಯ ಅಂತಕ್ಕಂಥ ಅಂಶಗಳನ್ನು ಏನು ಮಾಡಿದಾರಪ್ಪ ಅಂದರೆ ಹೇಳಿದ್ದಾರೆ ಅಂತಕ್ಕಂಥನ್ನ ನೀವೇನು ಮಾಡಬೇಕಿತ್ತು, ಬರಿಬೇಕಿತ್ತು.
ಇಪ್ಪತ್ತೇಳು, ಪುನರುಜ್ಜೀವನ ಕಾಲದಲ್ಲಿ ಸಾಹಿತ್ಯ ವಿಪುಲವಾಗಿ ಬೆಳೆಯಿತು, ಈ ಹೇಳಿಕೆಯನ್ನು ಸಮರ್ಥಿಸಿರಿ. ಸೊ ಇಲ್ಲಿ ಈ ಪುನರುಜ್ಜೀವನ ಕಾಲದಲ್ಲಿ ಬೆಳೆದು ಬಂದಿರತಕ್ಕಂಥ ಸಾಹಿತ್ಯಿಕ ಕೃತಿಗಳನ್ನು ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಏನು ಬರಿಬಹುದಾಗಿತ್ತಂದ್ರೆ ಬೋಕಾಸಿಯೋ ಡೆಕ್ಮೆರಾನ್ ಕೃತಿ ಬರೆದ, Dante Divine Comedy, Chaucer Canterbury Tales ಆಗಿರ್ಬೋದು, ಸರ್ವಾಂಟಿಸ್ ಡಾನ್ ಕ್ವಿಕಾಟ್ಸ್ ಆಗಿರ್ಬೋದು, ಥಾಮಸ್ ಮೋರ್ ಆಗಿರ್ಬೋದು, ಯುಟೋಪಿಯಾ ಆಗಿರ್ಬೋದು. ಇವರೆಲ್ಲ ಏನು ಮಾಡ್ತಾರಪ್ಪ ಅಂತಂದರೆ ಕೃತಿಗಳನ್ನು ವ್ಯಾಪಕವಾಗಿ ಬರೀತಾರೆ. ಮುಂದಿನ ಪ್ರಶ್ನೆ, ಫ್ರೆಂಚ್ ಕ್ರಾಂತಿಯು ಜನಸಾಮಾನ್ಯರ ಜೀವನದ ಗತಿಯನ್ನೇ ಬದಲಿಸಿತು, ಸ್ಪಷ್ಟೀಕರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ನೀವೇನು ಬರೀತಕ್ಕಂಥ ಫಸ್ಟ್ ಪಾಯಿಂಟ್ ಏನಪ್ಪ ಅಂದ್ರೆ ಫ್ರೆಂಚ್ ಕ್ರಾಂತಿ ಪ್ರಮುಖ ಘಟನೆಗಳಿಗೆ ಏನಾಗ್ತದಪ್ಪ ಅಂತಂದ್ರೆ ಸಾಕ್ಷಿ ಆಯಿತು ಅಂತಕ್ಕಂಥ ಅಂಶವನ್ನು ನೀವು ಬರಿಬೇಕು. ಸೊ ಜೊತೆಗೆ ಏನು ಬರೀತೀರ ಅಂತಂದ್ರೆ ಎರಡನೇ ಪಾಯಿಂಟ್, ಉಳಿಗಮಾನ್ಯ ಪದ್ಧತಿ ಇಲ್ಲಿ ನಾಶವಾಗ್ತದ, ಪಾದ್ರಿಗಳು ಮತ್ತು ಶ್ರೀಮಂತರು ಹೊಂದಿರತಕ್ಕಂಥ ವಿಶೇಷ ಅಧಿಕಾರ ಮತ್ತು ಸವಲತ್ತುಗಳು ರದ್ದಾಗ್ತಾವ, ಶ್ರೀಮಂತರ ಭೂಮಿಯನ್ನು ಕಸ್ ಶ್ರೀಮಂತರ ಭೂಮಿಯನ್ನು ಕಸಿದುಕೊಳ್ತಾರ. ಚರ್ಚ್ ರಾಜ್ಯಕ್ಕೆ ಏನಾಗ್ತದಪ್ಪ ಅಂತಂದ್ರೆ ಚರ್ಚ್ ರಾಜ್ಯದ ಅಧೀನ ಆಗಿ ಹೋಗ್ತದ. ಸೊ ಜೊತೆಗೆ ದೇಶಾದ್ಯಂತ ಒಂದೇ ರೀತಿಯ ಆಡಳಿತ ಕ್ರಮ ಏನಾಗ್ತದಪ್ಪ ಅಂತಂದ್ರೆ ಮೂಡಿ ಬರ್ತದ ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು, ಸೊ ಬರೆದ್ರೆ ನಿಮ್ಮ ಅಂಕಗಳನ್ನು ಕಂಪ್ಲೀಟಾಗಿ ಮೂರು ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಸೊ ಮುಂದೆ ಹೋಗೋಣ, ಮುಂದಿನ ಪ್ರಶ್ನೆ. ಸೊ ಮುಂದಿನ ಪ್ರಶ್ನೆ ಇತ್ತು ಸ್ನೇಹಿತರೆ, ಎಸ್ ಜಗತ್ತಿನ ಸಮಸ್ತ ಪ್ರಜೆಗಳ ಉಜ್ವಲ ಭವಿಷ್ಯವನ್ನು ನಿರ್ಧರಿಸುವಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ ಪ್ರಮುಖ ಪಾತ್ರ ವಹಿಸ್ತದೆ ಹೇಗೆ ಅಂತ ಕೇಳಿದ್ದಾರೆ. ಇದು ಫಸ್ಟ್ ನಾವು ಏನು ಬರಿಬಹುದಂದ್ರೆ ವಿಶ್ವ ರಾಜಕಾರಣದ ವಾಸ್ತವಿಕ ಸ್ವರೂಪವನ್ನು ಪರಿಚಯಿಸ್ತದೆ. ಆಮೇಲೆ ರಾಷ್ಟ್ರ ಹಿತಾಸಕ್ತಿಗಳನ್ನು ಅರಿತುಕೊಳ್ಳಲು ಸಹಕಾರಿ ಮಾಡ್ತದೆ. ವಿಶ್ವ ಎದುರಿಸ್ತಕ್ಕಂಥ ಪ್ರಮುಖ ಸವಾಲುಗಳ ಕುರಿತು ಜ್ಞಾನವನ್ನು ಮಾಡ್ತದೆ. ಸೊ ಜೊತೆ ಜೊತೆಗೆ ಇಲ್ಲಿ ವಿದೇಶಾಂಗ ನೀತಿಯ ಪ್ರಜ್ಞೆಯನ್ನು ಮೂಡಿಸ್ತದ. ಅಂತಾರಾಷ್ಟ್ರೀಯ ಸಂಘ ಸಂಸ್ಥೆಗಳ ಮಹತ್ವವನ್ನು ಸಹಿತ ತಿಳಿಸ್ಲಿಕ್ಕೆ ಸೊ ನಮಗೆ ಈ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ ಸಹಕಾರಿ ಆಗದ. ಮುಂದಿನ ಪ್ರಶ್ನೆ, ಮಗು ಸಾಮಾಜಿಕ ವ್ಯಕ್ತಿಯಾಗಿ ರೂಪುಗೊಳ್ಳಲಿ ಸಾಮಾಜೀಕರಣ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತದೆ ಹೇಗೆ? ಸಾಮಾಜಿಕ ಜೀವಿಯನ್ನಾಗಿ ಮಾಡ್ತದ, ವಿವಿಧ ಕೌಶಲ್ಯಗಳ ಕಲಿಕೆ, ಸಾಮಾಜಿಕ ಸಂಬಂಧಗಳನ್ನು ಬೆಳೆಸ್ತದ, ಸಾಮಾಜಿಕ ವ್ಯವಸ್ಥೆಗೆ ಬದ್ಧತೆ ಮತ್ತು ಬೆಂಬಲ, ವ್ಯಕ್ತಿತ್ವದ ಬೆಳವಣಿಗೆ, ಪರಂಪರೆಯ ಮುಂದುವರಿಕೆಗೆ ಸಹಕಾರಿ, ಸಾಮಾಜಿಕ ಅಂತರವನ್ನು ತಗ್ಗಿಸ್ತದ, ಜೀವನದಲ್ಲಿ ಶಿಸ್ತನ್ನು ಮೂಡಿಸ್ತದ. ಇನ್ನು ಕರ್ನಾಟಕದಲ್ಲಿ ಸಿಗೋ ಪ್ರಮುಖ ಖನಿಜಗಳನ್ನು ಕೇಳಿದ್ದಾರೆ. ಕಬ್ಬಿಣ, ಚಿನ್ನ, ಮ್ಯಾಂಗನೀಸ್, ತಾಮ್ರ, ಅಬ್ರಕ, ಬಾಕ್ಸೈಟ್. ರಸ್ತೆ ಸಾರಿಗೆ ಮಹತ್ವ, ಸುಲಭ ನಿರ್ಮಾಣ, ಕಡಿಮೆ ವೆಚ್ಚ, ಹಳ್ಳಿ ಪಟ್ಟಣ ಇತರ ಜನವಸತಿಗಳನ್ನು ಸಂಪರ್ಕಿಸತ್ತೆ, ಸರಕು ಸಾಗಾಣಿಕೆಗೆ ಸಹಕಾರಿ, ಕೃಷಿ ಗಣಿ ಕೃಷಿ ಗಣಿಗಾರಿಕೆ ಕೈಗಾರಿಕಾ ಅಭಿವೃದ್ಧಿಗೆ ಪೂರಕ, ಪ್ರಯಾಣಕ್ಕೆ ಪೂರಕ. ಇನ್ನು ಬೆಂಗಳೂರಿನಲ್ಲಿ ಮಾಹಿತಿ ತಂತ್ರಜ್ಞಾನ ಉದ್ಯಮ ಕೇಂದ್ರೀಕೃತವಾಗಲು ಕಾರಣಗಳೇನು ಅಂತ ಕೇಳಿದ್ದಾರೆ. ಇದು ಉತ್ತಮ ಹವಾಮಾನದ, ವಿದ್ಯುತ್ ಪೂರೈಕೆ ಇದೆ, ತಾಂತ್ರಿಕ ಪರಿಣತ ವರ್ಗದ, ವಿಶಾಲವಾದ ಮಾರುಕಟ್ಟೆ ಅದ, ಮೂಲಭೂತ ಸೌಕರ್ಯಗಳನ್ನು ಸಹಿತ ಏನು ಮಾಡ್ತಾರಪ್ಪ ಅಂದ್ರೆ ಬೆಳೆಸ್ತಾರ ಅಂತಕ್ಕಂಥ ಅಂಶವನ್ನು ನೀವೇನು ಮಾಡಬೇಕಾಗಿತ್ತು ಫ್ರೆಂಡ್ಸ್, ಬರಿಬೇಕಿತ್ತು.
ಮುಂದಿನ ಪ್ರಶ್ನೆ, ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಕೈಗಾರಿಕೆಗಳ ಪಾತ್ರಗಳನ್ನು ಕೇಳಿದ್ದಾರೆ. ಸೊ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಕೈಗಾರಿಕೆಗಳು ವಹಿಸ್ತಕ್ಕಂಥ ಮುಖ್ಯ ಪಾತ್ರಗಳಲ್ಲಿ ಏನಪ್ಪ ಅಂದ್ರೆ ರಾಷ್ಟ್ರಕ್ಕೆ ಹೆಚ್ಚಿನ ಆದಾಯ ಕೊಡ್ತಾವ, ಜನರಿಗೆ ಉದ್ಯೋಗಾವಕಾಶ ಒದಗಿಸಿಕೊಡ್ತಾವ, ಜನರ ಜೀವನ ಮಟ್ಟವನ್ನು ಸುಧಾರಣೆ ಮಾಡ್ತಾವ, ಕೃಷಿಯ ಆಧುನೀಕರಣಕ್ಕೆ ಸಹಕಾರಿಯಾದ, ವಿದೇಶಿ ವಿನಿಮಯ ಗಳಿಸ್ತದ, ಕೃಷಿ ಮೇಲಿನ ಒತ್ತಡ ಕಡಿಮೆ, ನಗರೀಕರಣಕ್ಕೆ ಸಹಕಾರಿ, ತಲಾ ವರಮಾನವನ್ನು ಹೆಚ್ಚಿಸ್ತದೆ. ಇನ್ನು ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯಗಳನ್ನು ಕೇಳಿದರೆ ನೋಟು ಚಲಾವಣೆಯಲ್ಲಿ ಏಕಸ್ವಾಮ್ಯ, ಸರ್ಕಾರದ ಬ್ಯಾಂಕಾಗಿ ಕೆಲಸ ನಿರ್ವಹಣೆ, ಬ್ಯಾಂಕ್ಗಳ ಬ್ಯಾಂಕು, ರಾಷ್ಟ್ರೀಯ ಸಂದಾಯ ಕಚೇರಿಯಾಗಿ ಕಾರ್ಯನಿರ್ವಹಿಸ್ತದ, ಸಾಲದ ನಿಯಂತ್ರಕ, ವಿದೇಶಿ ವಿನಿಮಯ ಸಂಗ್ರಹದ ಮೇಲ್ವಿಚಾರಕ, ಆರ್ಥಿಕ ಅಂಕಿ ಸಂಖ್ಯೆಗಳು ಮತ್ತು ಇತರೆ ಮಾಹಿತಿಗಳ ಪ್ರಕಟ, ಬ್ಯಾಂಕಿಂಗ್ ಹವ್ಯಾಸದ ಅಭಿವೃದ್ಧಿ, ಕೃಷಿಗಾಗಿ ಸೌಲಭ್ಯಗಳು ಅಂತಕ್ಕದ್ದನ್ನು ಬರೆದ್ರೆ ಸಾಕು. ನಿರ್ವಹಣೆಯ ಕಾರ್ಯಗಳನ್ನು ಕೇಳಿದರೆ ಯೋಜನೆ, ಸಂಘಟನೆ, ಸಿಬ್ಬಂದಿ ಪೂರೈಕೆ, ನಿರ್ದೇಶನ, ಸಂಯೋಜನೆ ಮತ್ತು ನಿಯಂತ್ರಣ. ಇನ್ನು ಮಾರುಕಟ್ಟೆ ವ್ಯವಸ್ಥೆಯ ಪ್ರಾಮುಖ್ಯತೆ ಕೇಳಿದರೆ ಖರೀದಿ ಮತ್ತು ಜೋಡಣೆ, ಮಾರಾಟ ಮತ್ತು ವಿಕ್ರಿ, ವರ್ಗೀಕರಣ, ಮುದ್ರೆ ಹಾಕೋದು, ನಷ್ಟ ಭರಿಸುವಿಕೆ, ಮಾರುಕಟ್ಟೆ ಸಂಶೋಧನೆ, ಶೇಖರಣೆ ಮತ್ತು ಉಗ್ರಾಣದ ವ್ಯವಸ್ಥೆ. ನಾಲ್ಕು ಅಂಕದ ಪ್ರಶ್ನೆ, ಯೇಸು ಕ್ರಿಸ್ತರ ಬೋಧನೆಗಳು ಅತ್ಯಂತ ಸುಲಭ ಮತ್ತು ಅನುಸರಿಸಬಲ್ಲವಾಗಿದ್ದವು, ಸಮರ್ಥಿಸಿರಿ. ದೇವರು ಒಬ್ಬನೇ, ದೇವರು ಸರ್ವ ಜೀವರಾಶಿಗಳ ತಂದೆ, ಕಷ್ಟದಲ್ಲಿದ್ದವರನ್ನು ಪ್ರೀತಿಸಿದವರೇ ದೇವರನ್ನು ಪ್ರೀತಿಸಿದಂತೆ, ಮಾನವನ ಸೇವೆಯೇ ದೇವರ ಸೇವೆ, ನಿನ್ನ ಶತ್ರುಗಳನ್ನು ಪ್ರೀತಿಸು, ನಿನಗೆ ಕೆಟ್ಟದ್ದನ್ನು ಬಯಸುವವರಿಗೆ ಒಳ್ಳೆಯದನ್ನೇ ಬಯಸು, ಪರರಿಂದ ಯಾವುದನ್ನು ಬಯಸದೆ ಅವರ ಸೇವೆ ಮಾಡು, ಮಾನವನ ಪಶ್ಚಾತ್ತಾಪ ಪಟ್ಟರೆ ದೇವರಿಗೆ ಕ್ಷಮಾಪಣೆ ಇದೆ ಅಂತ ಬರೀತಾರೆ. ಇನ್ನು ವಿಜಯನಗರ ಸಾಮ್ರಾಜ್ಯ ಆರ್ಥಿಕವಾಗಿ ಸುಭಿಕ್ಷವಾಗಿತ್ತು, ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಹೌದು, ವಿಜಯನಗರ ಸಾಮ್ರಾಜ್ಯ ಆರ್ಥಿಕವಾಗಿ ಸುಭಿಕ್ಷಣೆಯಾಗಿತ್ತು. ಭೂಕಂದಾಯ ರಾಜ್ಯದ ಆದಾಯ. ಕೃಷಿಕರು ಸಾಮಾನ್ಯವಾಗಿ ತಮ್ಮ ಉತ್ಪಾದನೆಯ ನಾಲ್ಕನೇ ಒಂದು ಭಾಗವನ್ನು ಸರ್ಕಾರಕ್ಕೆ ತೆರಿಗೆ ಕೊಡಬೇಕು. ವೃತ್ತಿ ತೆರಿಗೆ, ಮನೆ ಕಂದಾಯ, ದಾರಿ ಸುಂಕ, ಸಂತೆ ಸುಂಕ, ವಾಣಿಜ್ಯ ತೆರಿಗೆ, ಆಮದು ರಫ್ತು ತೆರಿಗೆಗಳನ್ನು ಕೊಡಬೇಕು. ಕೃಷಿ ಅರ್ಥವ್ಯವಸ್ಥೆಯ ಬೆನ್ನೆಲುಬು. ಇವರು ವರ್ಷದಲ್ಲಿ ಮುಂಗಾರು ಮತ್ತು ಹಿಂಗಾರು ಬೆಳೆಗಳನ್ನು ಬೆಳೆಯೋದು. ಪ್ರಮುಖವಾಗಿರ್ತಕ್ಕಂಥ ರಾಗಿ, ಜೋಳ, ಭತ್ತ, ಗದ್ದೆ, ಸಜ್ಜೆ ಬೆಳೆಗಳು. ವಿಜಯನಗರದ ಅರಸರು ಬಾವಿ, ಕೆರೆ, ಕಾಲುವೆಗಳನ್ನು ಕಟ್ಟಿಸೋದ್ರ ಮೂಲಕ ಕೃಷಿ ನೀರಾವರಿಯನ್ನು ಉತ್ತೇಜನ ಮಾಡ್ತಾರೆ. ಇವರ ಕಾಲದಲ್ಲಿ ಗೇಣಿ, ಗುತ್ತಿಗೆ, ಸಿದ್ದಾಯ, ಮಾರ ಮತ್ತು ಗಡಿ ಎಂದು ಐದು ಬಗೆಯ ಭೂ ಹಿಡುವಳಿ ಪದ್ಧತಿಗಳಿದ್ದವು ಅನ್ನೋದನ್ನು ನೀವು ಬರೆದ್ರೆ ಸೊ ನೀವು ಉತ್ತರ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಶಿವಾಜಿಯ ಆಡಳಿತ ವ್ಯವಸ್ಥೆಯನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಈತ ರಾಜ್ಯವನ್ನು ಪ್ರಾಂತ್ಯಗಳಲ್ಲಾಗಿ ವಿಂಗಡಿಸಿದ್ದ. ಮರಾಠಿ ಆಡಳಿತ ಭಾಷೆಯಾಗಿತ್ತು. ಅಷ್ಟಪ್ರಧಾನರೆಂಬ ಮಂತ್ರಿಮಂಡಲವಿತ್ತು. ಜಾಗೀರುದಾರಿ ಕಂದಾಯ ಪದ್ಧತಿ ರದ್ದು ಮಾಡಿದ. ಚೌತ್ ಮತ್ತು ಸರ್ದೇಶಿಮುಖಿ ಭೂ ಕಂದಾಯ ಜಾರಿಗೆ, ಗ್ರಾಮಗಳಲ್ಲಿ ಪಂಚಾಯಿತಿಗಳು ನ್ಯಾಯದಾನ, ಸೈನ್ಯದಲ್ಲಿ ಕಾಲ್ದಳ, ಗಜದಳ, ಅಶ್ವದಳ, ಫಿರಂಗಿದಳ ಇತ್ತು. ಹವಾಲ್ದಾರ್ ಕೋಟೆ ಮೇಲ್ವಿಚಾರಕ. ಶಿವಾಜಿಯ ಸೈನ್ಯ ಗೇರಿಲಾ ಯುದ್ಧದಲ್ಲಿ ಪರಿಣಿತ ಆಗಿತ್ತು. ನಮ್ಮ ಸಂವಿಧಾನದ ಲಕ್ಷಣಗಳು ಮೋಸ್ಟ್ ರಿಪೀಟೆಡ್ ಕ್ವಶನ್. ಲಿಖಿತ ಸಂವಿಧಾನ, ಬೃಹತ್ ಸಂವಿಧಾನ, ನಮ್ಯ ಮತ್ತು ಅನಮ್ಯ ಸಂವಿಧಾನ, ಸಂಸದೀಯ ಸರ್ಕಾರ ಪದ್ಧತಿ, ಗಣತಂತ್ರದ ವ್ಯವಸ್ಥೆ, ಸಂಯುಕ್ತ ಪದ್ಧತಿ, ಮೂಲಭೂತ ಹಕ್ಕು ಮತ್ತು ಮೂಲಭೂತ ಕರ್ತವ್ಯಗಳು, ರಾಜ್ಯ ನಿರ್ದೇಶಕ ತತ್ವಗಳು, ಸ್ವತಂತ್ರ ನ್ಯಾಯಾಂಗದ ವ್ಯವಸ್ಥೆ.
ಕರ್ನಾಟಕದಲ್ಲಿ ವ್ಯವಸಾಯದ ಪ್ರಾಮುಖ್ಯತೆಯನ್ನು ಕೇಳಿದ್ದಾರೆ. ಪುರಾತನ ವೃತ್ತಿ, ಜೀವನಾಧಾರ ವೃತ್ತಿ, ಆರ್ಥಿಕತೆಯ ಬೆನ್ನೆಲುಬು, ಉದ್ಯೋಗದ ನೀಡಿಕೆ, ಜನರಿಗೆ ಆಹಾರ ಮತ್ತು ಪ್ರಾಣಿಗಳಿಗೆ ಮೇವು, ರಾಜ್ಯದ ಮೂಲ ಆದಾಯ, ವಿದೇಶಿ ವಿನಿಮಯ, ತೃತೀಯ ರಂಗದ ಎಸ್ ಏನು ಬೆಳವಣಿಗೆ. ಇನ್ನು ನೀಡಿರೋ ಕರ್ನಾಟಕದ ನಕ್ಷೆಯಲ್ಲಿ ಸ್ಥಳಗಳನ್ನ ಗುರುತಿಸಬೇಕು. ಸೊ ಕರ್ನಾಟಕ ಮ್ಯಾಪಲ್ಲಿ ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ಇಲ್ಲಿ ರಾಯಚೂರು ಬರ್ತದ, ಇಲ್ಲಿ ಮಹಾತ್ಮ ಗಾಂಧಿ ಜಲ ವಿದ್ಯುತ್ ಕೇಂದ್ರ, ಕರ್ನಾಟಕ ಮ್ಯಾಂಚೆಸ್ಟರ್, ಕುದುರೆಮುಖ, ನವಮಂಗಳೂರು. ಸೊ ಇಷ್ಟು ನೀವು ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಇಲ್ಲಿ ಗುರುತಿಸಿದ್ರೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿನ